ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
All India NABARD Officers Association. All India NABARD Officers Association. N B E A Zindabad. N B O A Zindabad. N B E A Zindabad. N B O A Zindabad. All India NABARD Retired Employees Welfare Association Zindabad. N B A Zindabad. N B O A Zindabad. N B A long live.
ನಾನು ನಬಾರ್ಡ್ ನವರತ್ನ ಆ, ಕ್ಷೇಮ ಸ- ಸ- ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿ ನಾಗೇಶ್, ಇವರ ನಮ್ಮ ಅಧ್ಯಕ್ಷರು ವೆಂಕಟಸ್ವಾಮಿ ಅಂತ. ಈಗಿನ ನಾವು ಒಂದು ಆ, ಚಳುವಳಿಯ ಮಾರ್ಗದಲ್ಲಿದ್ದೇವೆ. ಇದಕ್ಕೆ ಕಾರಣ ಏನೆಂದರೆ, ನಿಮ್ಗಾಗಲೇ ತಿಳಿದಂತೆ ನಬಾರ್ಡ್ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸ್ಥಾಪಿತವಾಗಿ ಆ, ಈಗ ನಲವತ್ತ ನಾಲ್ಕು ವರ್ಷಗಳನ್ನು ಸಂಪೂರ್ಣಗೊಳಿಸಿದೆ. ಓ, ಸ- ಆ, ನಬಾರ್ಡ್ ಸ- ಸ್ಥಾಪನೆ ಆದಾಗ ಒಂದು ಎರಡು ಥರದ ಆ, ಉದ್ಯೋಗಿಗಳಿದ್ದರು. ಒಂದು ಆರ್ ಬಿ ಐಯಿಂದ ಬಂದವರು, ಇನ್ನೊಂದು ನಬಾರ್ಡ್ಗೆ ನೇರವಾಗಿ ನೇಮಕಾತಿ ಆದರು. ಇದುವರೆಗೆ ಸ- ಸ- ಜುಲೈ ಇಪ್ಪತ್ ಇಪ್ಪತ್ತೊಂದು ಜುಲೈ ಇಪ್ ಎರಡು ಸಾವಿರದ ಇಪ್ಪತ್ತ್ಮೂರರಿಗೆ ನಾವೆಲ್ಲರಿಗೂ ಸಮಾನವಾಗಿ ವೇತನ ಹಾಗೂ ಪಿಂಚಣಿ ದೊರೆಯುತ್ತಿತ್ತು. ಅವತ್ತಿನ ದಿನ ಒಂದು ಡಿ ಎಫ್ ಎಸ್ ಅನ್ನೋರು ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿ ಪಿಂಚಣಿಯಲ್ಲಿ ತಾರತಮ್ಯವನ್ನು ಉಪಯೋಗಿಸಿ ನಮ್ಮಲ್ಲೇ ಒಂದು ಭೇದಭಾವವನ್ನು ಭಾವಿಸಿರ್ತಾರೆ. ಅದಕ್ಕೆ ನಾವು ಈಗ ಹೋ- ಈ ಎರಡೂವರೆ ವರ್ಷದಿಂದ ಕಂಡು ಅನೇಕ ಬಾರಿ ನಮ್ಮ ಆ, ವಿತ್ತ ಮಂತ್ರಿಗಳನ್ನು ಹಾಗೂ ಅನೇಕ ಡಿ ಎಫ್ ಎಸ್ ಆಫೀಸರ್ಗಳನ್ನು ಮ- ಭೇಟಿ ಮಾಡಿದರೂ ಯಾವುದೇ ಫಲವಿಲ್ಲ. ಅದರಿಂದ ನಾವು ಈಗ ಒಂದು ಚಳುವಳಿ ಮಾರ್ಗವನ್ನು ಹಿಡಿದು ಐದನೇ ಐದು ಡಿಸೆಂಬರಿಂದ ಚಳುವಳಿಯನ್ನು ಸ್ಥಾ- ಶುರು ಮಾಡಿರ್ತೇವೆ. ಈಗಾಗಲೇ ಮೆಮೊರಂಡಮ್ ಅನ್ನು ನಮ್ಮ ಚ- ಅಧ್ಯಕ್ಷರಿಗೆ ಹಾಗೂ ನಮ್ಮ ಬೋರ್ಡ್ ಮೆಂಬರ್ಸ್ಗಳಿಗೆ ಕೊಟ್ಟಿರ್ತೇವೆ. ಹಾಗೂ ಆ, ಆ, ಹತ್ತೊಂಬತ್ತನೇ ತಾರೀಕು ನಮ್ಮ ನಬಾರ್ಡ್ ಕ- ಕ- ಇದು ಬೆಂಗಳೂರು ಕರ್ನಾಟಕ ಇದು ರೀಜನಲ್ ಆಫೀಸ್ ಎದುರುಗಡೆ ಒಂದು ಡೆಮಾನ್ಸ್ಟ್ರೇಷನ್ ಮಾಡಿರ್ತೇವೆ. ಇವತ್ತು ನಮ್ಮ ಧರ್ನಾ ಪ್ರೋಗ್ರಾಮ್ ಶುರುವಾಗಿದೆ. ಆ, ತ- ಈ ಈ- ಇದ್ರ ಬಗ್ಗೆ ತಮ್ಮ ಮಾಧ್ಯಮಗಳಲ್ಲಿ ಏ, ಇದನ್ನು ಉದ್ದೇಶಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ತಾವು ಸಹಾಯ ಮಾಡಬೇಕೆಂದು ಕೋರುತ್ತೇವೆ.
ನಬಾರ್ಡ್ನಲ್ಲಿ ನಾವೀಗ ನಮಗೆ ಪಿಂಚಣಿಯನ್ನು ಪರಿಷ್ಕೃತ ಮಾಡೋದು ಅದ್ರ ಬಗ್ಗೆ ನಾವು ಈ ಎಜಿಟೇಷನ್ ಮಾಡ್ತಾ ಇದ್ದೀವಿ. ಇಲ್ಲಿ ಎರಡು ಥರದಂಥ ಉದ್ಯೋಗಗಳನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿಬಿಟ್ಟಿದ್ದಾರೆ. ಒಂದು ಕೆಲವರು ನಬಾರ್ಡಿಂದ ಇಲ್ಲೇ ರಿಕ್ರೂಟ್ ಆದಂಥವ್ರು, ಮತ್ತೆ ಕೆಲವರು ಆರ್ ಬಿ ಐನಿಂದ ಬಂದವರು. ಆರ್ ಬಿ ಐನ ಒಂದು ಬಂದವರಿಗೆ ಈ ಪರಿಷ್ಕೃತ ಮಾಡಿದ್ದಾರೆ. ಇಲ್ಲೇ ಕೆಲಸ ಮಾಡಿದಂಥವ್ರಿಗೆ, ನಬಾರ್ಡಿಗೆ ಜಾಯಿನ್ ಆದವರಿಗೆ ಅದು ಮಾಡಿಲ್ಲ. ಹೀಗಾಗಿ ಸುಮಾರು ವರ್ಷಗಳಿಂದ ಇದನ್ನ ನಮಗೆ ಜಸ್ಟ್ ಡಿಮಾಂಡ್ ಆಗಿದ್ರು ಹೇಳ್ತಾ ಇದ್ರೆ ಸರ್ಕಾರದಲ್ಲೇ ಆಗಲಿ ಅಥವಾ ಮ್ಯಾನೇಜ್ಮೆಂಟ್ನಾಗಲಿ ಇಲ್ಲಿ ತನಕ ಇದು ಪರಿಷ್ಕೃತ ಮಾಡಿಲ್ಲ. ಸೊ ಇದಲ್ಲದೆ ನಮ್ಮ ಕುಟುಂಬ ಪಿಂಚಣಿ ಸಹಿತ ಈಗ ಎಲ್ಲ ಸಂಸ್ಥೆಗಳಲ್ಲೂ ಇದನ್ನ ಪರಿಷ್ಕರಣೆ ಮಾಡಿದ್ದಾರೆ. ಆದರೆ ನಬಾರ್ಡ್ನಲ್ಲಿ ಈಗ ಹಳೆಯದನ್ನು ಹಾಗೆ ಉಳಿಸಿ ಇಲ್ಲಿ ತನಕ ಪರಿಷ್ಕರಣೆ ಮಾಡಿಲ್ಲ. ಹಾಗಾದ್ರೆ ಎಷ್ಟೋ ವಯಸ್ಸಾದವರು ಬಹಳ ಕಡಿಮೆ ಅಮೌಂಟು ಅದರಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ನಾವು ಆಲ್ ಇಂಡಿಯಾ ಇಡೀ ದೇಶದಲ್ಲಿ ಈ ನಾವು ಈ ಪ್ರೋಗ್ರಾಮನ್ನು ಹಾಕ್ಕೊಂಡಿದ್ದೀವಿ. ಐದನೇ ತಾರೀಕಿನ ಡಿಸೆಂಬರ್ನಿಂದ ಇದು ಶುರುವಾಗಿದೆ. ನಮಗೆ ಸರ್ಕಾರದಲ್ಲಿ ಅವರಿಗೆ ನಾವು ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಮ್ಯಾನೇಜ್ಮೆಂಟ್ಗೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಮತ್ತು ನಮ್ಮ ಡೈರೆಕ್ಟರ್ಸ್ ಯಾರಿದ್ದಾರೆ ನಬಾರ್ಡ್ಗೆ ಅವ್ರಿಗೂ ಸಹಿತ ಮೆಮೊರಾಂಡಮ್ ಸಬ್ಮಿಟ್ ಮಾಡಿದ್ವಿ. ಆದರೂ ಇಲ್ಲಿ ತನಕ ಯಾವುದೇ ಥರನಾದಂಥ ಪರಿಷ್ಕೃತ ಸಿಕ್ಕಿಲ್ಲ ನಮಗೆ. ಅದರಿಂದಾಗಿ ಈ ಎಜುಕೇಷನ್ ಪ್ರೋಗ್ರಾಮ್ ಮಾಡಿ ನೀವು ಇಲ್ಲಿ ನೋಡಿದ ಹಾಗೆ ಎಲ್ಲರೂ ಅರವತ್ತು ವರ್ಷಕ್ಕೆ ಮೇಲ್ಪಟ್ಟವರು. ಸೊ ಇವರಿಗೆ ಭಾಳಷ್ಟು ಜನಕ್ಕೆ ಭಾಳ ಕಡಿಮೆ ಪಿಂಚ್ ಪಿಂಚಣಿ ಪಿಂಚಣಿ ಬರ್ತಾ ಇದೆ. ಸೊ ಇದನ್ನು ಪರಿಷ್ಕೃತ ಮಾಡಬೇಕು ಅಂತೇಳಿ ವಿಧಿ ಇಲ್ಲದೆ ನಾವು ಬೀದಿಗೆ ಇಳಿದಿದ್ದೀವಿ. ಇದು ದಯವಿಟ್ಟು ಇದಕ್ಕೆ ಹೆಚ್ಚಿನ ನೀವು ಪಬ್ಲಿಸಿಟಿಯನ್ನು ಕೊಟ್ಟು ನಮಗೆ ಸಹಾಯ ಮಾಡಬೇಕಂತ ಮತ್ತೆ ಕೋರ್ಕೋತೇನೆ. ನನ್ನ ಹೆಸರು ವೆಂಕಟಸ್ವಾಮಿ. ಇಲ್ಲಿ ಆ, ಕರ್ನಾಟಕ ಯೂನಿಟ್ ನಾನು ಪ್ರೆಸಿಡೆಂಟ್.
ನಬಾರ್ಡ್ ರಿಟೈರ್ಡ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ಮಾದ ಈ ಚಳುವಳಿಯನ್ನು ಚಳುವಳಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ನಮ್ಮದು ಮುಖ್ಯವಾಗಿ ನಾಲ್ಕು ಡಿಮ್ಯಾಂಡ್ಗಳಿದ್ದಾವೆ. ಒಂದು, ಪ್ಯಾರಿಟಿ ಇನ್ ಪೆನ್ಷನ್. ನಮಗೆ ಎರಡು ತಾರತಮ್ಯವಾದ ಪೆನ್ಷನನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಅದನ್ನು ನಾವು ಬಗೆಹರಿಸಿ ಎಲ್ಲ ನೌಕರರಿಗೂ ಒಂದೇ ಥರ ಪೆನ್ಷನ್ ಕೊಡಬೇಕು ಅನ್ನೋದು. ಇನ್ನೊಂದು ರಿವೈಸ್ ಫ್ಯಾಮಿಲಿ ಪೆನ್ಷನ್. ನಮ್ಮ ಪ್ರೆಸಿಡೆಂಟ್ ಹೇಳಿದಾಗೆ ತುಂಬ ಸೀನಿಯರ್ಸ್ ಏನಿದ್ದಾರೆ, ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದವರಿಗೆ ಬಹಳ ಅತಿ ಕಡಿಮೆ ಪೆನ್ಷನ್ ಬರ್ತಾ ಇದೆ. ಆ ಪಿಂಚಣಿಯನ್ನು ಜಾಸ್ತಿ ಮಾಡಬೇಕು ಅಂತ ಹೇಳಿ, ಮತ್ತು ಇಪ್ಪತ್ತು ವರ್ಷ ಆದ ನಂತರ ಸಂಪೂರ್ಣ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ. ಕೊನೆಯದಾಗಿ, ಆ, ಈ ಪೆನ್ಷನ್ ಏನು ನಾವು ರಿಟೈರ್ ಆಗುವಾಗ ಡ್ರಾ ಮಾಡಿರ್ತೇವೆ ಅದು, ಅಥವಾ ಕಳೆದ ಹತ್ತು ತಿಂಗಳ ಆವ್ರೇಜ್ ಸರಾಸರಿ, ಅದನ್ನು ಯಾವುದು ಬೆನಿಫಿಷಿಯಲ್ ಆಗಿದೆಯೋ ಅದನ್ನು ಕೊಡಬೇಕು, ನೌಕರರಿಗೆ ಕೊಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್. Thank you. Vasanth Kumar ಅಂತ.